ಹಿಡಕಲ್ ಜಲಾಶಯ ಬೆಳಗಾವಿಗರ ಜೀವನಾಡಿ ಆಗಿದೆ. ಇಲ್ಲಿ ಎಲ್ಲರಿಗೂ ಕೂಡ ನೀರನ್ನ ಪೂರೈಸುವಂತದ್ದು ಬಾಗಲಕೋಟೆ ಮತ್ತು Belagavi ಭಾಗದ ಒಂದು ರೈತರಿಗೂ ಅಥವಾ ಕುಡಿಯುವ ನೀರಿಗಾಗಿ ಸಾರ್ವಜನಿಕರಿಗೂ ಕೂಡ ಆಶ್ರಯವಾದಂತದ್ದು hidkal dam ಜಲಾಶಯ. ಆದ್ರೆ ಈ ಜಲಾಶಯ ಅದೆಷ್ಟೋ ರೈತರ ಜೀವನ ಕಿತ್ಕೊಂಡಿದೆ, ಜೀವನವನ್ನ ಬರಿದಾಗಿಸಿದೆ ಅಂದ್ರೆ ನೀವು ನಂಬ್ತೀರಾ? ಹೌದು, ಈ ಜಲಾಶಯವನ್ನ ಕಟ್ಟಬೇಕಾದ್ರೆ ಅದೆಷ್ಟೋ ಜನ ರೈತರು ತಮ್ಮ ಜಮೀನನ್ನ ಬಿಟ್ಕೊಟ್ಟಿದ್ದಾರೆ, ಫಲವತ್ತಾದ ಭೂಮಿಯನ್ನ ಬಿಟ್ಕೊಟ್ಟಿದ್ದಾರೆ. ಅಲ್ಲದೆ ನಾಲ್ಕು ದಶಕಗಳಿಂದ ಪರಿಹಾರಕ್ಕಾಗಿ ಕಚೇರಿ ಕಚೇರಿಗಳಿಗೂ ಕೂಡ ಅಲ್ದಾಡ್ತಾ ಇದ್ದಾರೆ. ಈ ರೀತಿ ಅಲ್ದಾಡಿ ಅಲ್ದಾಡಿ ಬೇಸತ್ತಂತಹ ರೈತರು ಇದೀಗ ಕುಟುಂಬ ಸಮೇತವಾಗಿ Belagavi ಯ ನೀರಾವರಿ ಕಚೇರಿಗೆ ಮುತ್ತಿಗೆ ಹಾಕೋದಕ್ಕೆ ಮುಂದಾಗಿದ್ದಾರೆ. ಕುಟುಂಬ ಸಮೇತರಾಗಿ ಪ್ರತಿಭಟನೆಗೆ ಇಳಿದಿದ್ದಾರೆ. ಇನ್ನು ಇವರ ಮನವೊಲಿಕೆಗೆ ಅಲ್ಲಿನ ಜಿಲ್ಲಾಧಿಕಾರಿ ಭೇಟಿ ಕೊಟ್ಟರು ಕೂಡ ಅವರನ್ನು ಹಿಮ್ಮೆಟ್ಟಿಸಿದ್ದಾರೆ ಪ್ರತಿಭಟನಾಕಾರರು. ನಾಲ್ಕು ದಶಕಗಳಿಂದ ಪರಿಹಾರಕ್ಕಾಗಿ ಅಲಿತಾ ಇದ್ದೀವಿ, ಏನಾದ್ರೂ ಪರಿಹಾರ ಕೊಡ್ತಾರೆ, ಪರ್ಯಾಯ ಜಮೀನು ಅಥವಾ ಉದ್ಯೋಗ ಏನಾದ್ರೂ ಕೊಡಿಸಬಹುದು ನಮ್ಮ ಕುಟುಂಬಸ್ಥರಿಗೆ ಅಂತ ಆಶಯವನ್ನ ಇಟ್ಕೊಂಡು ಕಾಯ್ತಾ ಇದ್ವಿ. ಆದ್ರೆ ನಮ್ಮ ತಾಳ್ಮೆಯ ಕಟ್ಟೆ ಒಡೆದಿದೆ, ಹಾಗಾಗಿ ಈಗ ಪ್ರತಿಭಟನೆಯ ಹಾದಿಯನ್ನ ತುಳಿದಿದ್ದೀವಿ ಅಂತ ರೈತರು ಸ್ಪಷ್ಟನೆಯನ್ನ ಕೊಟ್ಟಿದ್ದಾರೆ.